Ninety nine point nine percent ಎಲ್ಲರೂ ನಾವೆಲ್ಲರೂ ಮಾಡ್ತಾ ಇರುವಂಥ ತಪ್ಪೇನಂತಂದರೆ, ಭೂಮಿ ಮೇಲೆ ನಾವು ನೀರು ಇದ್ರೆ ಏನಾಗುತ್ತೆ, ಭೂಮಿ ಎಲ್ಲ ಹೀರ್ಕೊಂಡ್ಬಿಡುತ್ತೆ ಅಲ್ವಾ? ಸೊ ವಾಟ್ರ್ ನಿಲ್ಲಲ್ಲ, ನಿಮ್ಮ ಫಿನಾನ್ಸು ಡ್ರೈನ್ ಔಟ್ ಆಗ್ತಾನೇ ಇರುತ್ತೆ. ಇವಾಗ ನೋಡಿ, ನಾವು ಪ್ರತಿಯೊಬ್ಬರು ಫಿನಾನ್ಷಿಯಲ್ ಆಗಿ ದುಡ್ಡಿರೋರಾಗಿರ್ಬೋದು, ಇಲ್ದಿರೋರಾಗಿರ್ಬೋದು, ಪ್ರತಿಯೊಬ್ಬರು ಫಿನಾನ್ಷಿಯಲ್ ಆಗಿ ನಾವು ಸಫರ್ ಮಾಡ್ತಾನೆ ಇದ್ದೀವಿ. That is called financial retention zone. ಇವತ್ತಿನ ದಿನ ಒಂದು ಫಂಕ್ಷನ್ ಆಯಿತು ಅಂದರೆ, ಆಗಿನ ಕಾಲದಲ್ಲಿ ಒಂದು ಫಂಕ್ಷನ್ ಅಂದರೆ ಒಂದು ವಾರದ ಮುಂಚೆ ಎಲ್ಲರೂ ಬರೋರು, ಎಲ್ಲರೂ ಸೇರೋರು, ಒಟ್ಟಿಗೆ ನನ್ನ ಮನೆ ಅಂತ ನಿಂತ್ಕೊಂಡು ಮಾಡೋರು, ಕೂಡ್ತಾ ಇದ್ವಿ, ಒಟ್ಟಿಗಿರ್ತಾ ಇದ್ವಿ. ಅದೇ ಇವತ್ತಿನ ದಿನ ನಾವು ಫಂಕ್ಷನ್ ಅಂತ ಅಂದಾಗ ನಾವು ಯಾರು ಒಟ್ಟಿಗಿರಲ್ಲ. ಸೊ ಇನ್ಮೇಲೆ ಮನೆ ಕಟ್ಟೋರು ನೀವೇನು ಮಾಡಿ, ಅದೇ ಹೈಟಿಗೆ ತೊಗೊಂಡು ಸ ವೆಸ್ಟಲ್ಲಿ ಇಡಿ ವಾಟ್ರು, ವರುಣ ಸೌತಲ್ಲಿ ಇಡಬೇಡಿ ಟ್ಯಾಂಕು ಕೂಡ, ವೆಸ್ಟಲ್ಲಿ ಇಡಿ. ವೆಸ್ಟಲ್ಲಿ is a water zone ಅಲ್ವಾ? ವರುಣ ಇರೋ ಜಾಗ, ಮಳೆ ಇರೋ ಜಾಗ, ಅಲ್ಲಿ ಕರೆಕ್ಟಾಗಿ ಇಡಿ. ಹಂಗೆ ಮಾಡಿ ಖಂಡಿತ ನಿಮಗೆ ಚೇಂಜಸ್ ಕಾಣೇ ಕಾಣುತ್ತೆ, ಒಳ್ಳೆ ರಿಲೇಷನ್ಶಿಪ್ ಆಗಿ ದುಡ್ಡು ನಿಲ್ಲುತ್ತೆ. ನಮಸ್ತೆ, welcome to Pyramid Vastu Solution. ನನ್ನ ಹೆಸರು Jamuna Lakshmika, Vedic and pyramid vastu expert. So ಇವತ್ತಿನ ವಿಷಯ ಏನಪ್ಪ ಅಂದರೆ, ninety nine point nine percent ಎಲ್ಲರೂ ನಾವೆಲ್ಲರೂ ಮಾಡ್ತಾ ಇರುವಂಥ ತಪ್ಪೇನಂತಂದರೆ, ಸೌತ್ ವೆಸ್ಟಲ್ಲಿ ವಾಟರ್ ಟ್ಯಾಂಕ್, ಸೌತ್ ವೆಸ್ಟಲ್ಲಿ ವಾಟರ್ ಟ್ಯಾಂಕ್ ಇಲ್ಲಾಂದರೆ ಆ ವಾಟರ್ ಟ್ಯಾಂಕಿಗೆ ಸಂಬಂಧಪಟ್ಟದ್ದು ಏನು ಮಾಡ್ತೀವಿ, ಬೋರ್ವೆಲ್ಗೆ ಅಂತ ವಾಟರ್ ಸಾಫ್ಟ್ನರ್ ಹಾಕ್ಕೊಂಡಿರ್ತೀವಿ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆ ವಾಟರ್ ರೀಸೈಕಲಲ್ಲಿ ಹಾಕ್ತಾನೇ ಇರುತ್ತೆ, ವಾಟರ್ ಎನರ್ಜಿ ನಡೀತಾನೆ ಇರುತ್ತೆ. ನಮ್ಮ ಎಲಿಮೆಂಟ್ಸ್ ಪ್ರಕಾರ, ಪಂಚಭೂತಗಳ ಪ್ರಕಾರ ಅದು ಅರ್ತ್ ಎಲಿಮೆಂಟ್ ಆಗುತ್ತೆ, ಭೂಮಿಯ ಎಲಿಮೆಂಟ್ ಆಗುತ್ತೆ ಸೌತ್ ವೆಸ್ಟಲ್ಲಿ ಅಲ್ವಾ? ಭೂಮಿ ಮೇಲೆ ನಾವು ನೀರು ಇದ್ರೆ ಏನಾಗುತ್ತೆ, ಭೂಮಿ ಎಲ್ಲ ಹೀರ್ಕೊಂಡ್ಬಿಡುತ್ತೆ ಅಲ್ವಾ? ಸೊ ವಾಟ್ರ್ ನಿಲ್ಲಲ್ಲ. ಸೊ ಅದಕ್ಕೆ ಏನಾಗುತ್ತೆ, ಇದೆರಡು ಆ್ಯಂಟಿ ಎಲಿಮೆಂಟ್ ಅಂತೀವಿ, ಅಂದರೆ ಒಂದಕ್ಕೊಂದು ಆಗದೇ ಇರುವಂಥ ಒಂದು ಎಲಿಮೆಂಟು, ಓಕೆನಾ? ಹೆಂಗೆ ಈಗ ಫೈರು ಮತ್ತು ವಾಟ್ರು, ಫೈರ್ ಮೇಲೆ ನೀರು ಹಾಕಿದ್ರೆ ಫೈರ್ ಇರಲ್ಲ ಅಲ್ಲ, ನೀರಲ್ಲಿ ಫೈರ್ ಹಾಕಿದ್ರೆ ಅದು ಉರಿಯಲ್ಲ. ಸೊ ಈ ರೀತಿ ಒಂದಕ್ಕೊಂದು ಅದು ಆಪೋಸಿಟ್ ಆಗಿರುತ್ತೆ. ಹಂಗಿರ್ಬೇಕಾದ್ರೆ ನಾವು ಹೇಗೆ ಸೌತ್ ವೆಸ್ಟಲ್ಲಿ ವಾಟ್ರ್ ಇಡ್ಬೋದು ನೀವು ಹೇಳಿ? ಬ್ಲೂ ಕಲರ್ ಹೊಡಿಬಾರ್ದು ಸೌತ್ ವೆಸ್ಟಲ್ಲಿ. ಸೌತ್ ವೆಸ್ಟಲ್ಲಿ ಯಾವುದೇ ರೀತಿಯಾದ ಬ್ಲೂ ಕಲರ್ ರೆಪ್ರೆಸೆನ್ಸ್ ಮಾಡುತ್ತೆ ವಾಟರು. ಸೊ ನಾವು ಏನಾಗುತ್ತೆ ಈ ಬ್ಲೂ ಟ್ಯಾಂಕ್, ಇವಾಗ ನೋಡಿ ನಮ್ಮ ಈಗ ಒಂದು ಜನ್ರೇಷನ್, ಈಗ ಟ್ಯಾಂಕ್ ಇಡುವಂಥದ್ದೊಂದು ಕಾನ್ಸೆಪ್ಟು ಒಂದು ಎಪ್ಪ ನೈನ್ಟೀನ್ ಸೆವೆನ್ ಏಯ್ಟೀಸಿಂದ ಸ್ಟಾರ್ಟ್ ಆಯಿತು. ನೈನ್ಟೀನ್ ನೈಂಟಿ ಆವಾಗಿಂದ ಎಲ್ಲರೂ ಮನೆ ಮೇಲೆ ಟ್ಯಾಂಕ್ ಇಟ್ಕೊಳ್ಳೋದು. ಗೊತ್ತಿಲ್ಲದ್ರೆ ಏನು ಮಾಡಿದ್ರು, ಏನು ಹೇಳಿದ್ದಾರೆ ಶಾಸ್ತ್ರದಲ್ಲಿ, ಸೌತ್ ವೆಸ್ಟು ಹೈಟ್ ಇರಬೇಕು. ಏನು ಹೇಳಿ, ಸೌತ್ ವೆಸ್ಟು ಹೈಟ್ ಇರಬೇಕು, ವಾಟ್ರ್ ಇರಿ ಅಂತ ಯಾವ ಶಾಸ್ತ್ರದಲ್ಲೂ ಬರ್ದಿಲ್ಲ. ಇದು ನಾವೇ ಏನು ಅನ್ಕೊಂಬಿಟ್ವಿ, ಅಲ್ಲಿ ಹೈಟ್ ಮಾಡಿದ ತಕ್ಷಣ ವಾಟರ್ ಟ್ಯಾಂಕ್ ಹೈಟ್ ಬೇಕು, ಸೊ ಹಿಂಗೆ ಪೈಪ್ ಮಾಡಿಬಿಡೋಣ ಅಂಥೇಳಿ ಎಲ್ಲರೂ ವಾಟರ್ ಟ್ಯಾಂಕ್ ಇಟ್ಕೊಂಡ್ವಿ. ಏನಾಗುತ್ತೆ ವಾಟರ್ ಟ್ಯಾಂಕ್ ಇಟ್ಟಾಗ, ನಿಮ್ಮ ಫಿನಾನ್ಸು ಡ್ರೈನ್ ಔಟ್ ಆಗ್ತಾನೇ ಇರುತ್ತೆ. ಇವಾಗ ನೋಡಿ, ನಾವು ಪ್ರತಿಯೊಬ್ಬರು ಫಿನಾನ್ಷಿಯಲ್ ಆಗಿ ದುಡ್ಡಿರೋರಾಗಿರ್ಬೋದು, ಇಲ್ದಿರೋರಾಗಿರ್ಬೋದು, ಪ್ರತಿಯೊಬ್ಬರು ಫಿನಾನ್ಷಿಯಲ್ ಆಗಿ ನಾವು ಸಫರ್ ಮಾಡ್ತಾನೆ ಇದ್ದೀವಿ. That is called financial retention zone. ನಮ್ಮ ದುಡ್ಡು ನಿಲ್ಲುವಂಥ ಜಾಗ, ಮನೆಯಲ್ಲಿ ಲಕ್ಷ್ಮಿ ನಿಲ್ಲುವಂಥ ಜಾಗ ಅದು, ಆಯಿತಾ? ಅಲ್ಲಿ ವಾಟರ್ ಟ್ಯಾಂಕ್ ಇಟ್ಬಿಟ್ವಿ, ಎನರ್ಜಿ ಡಿಸ್ಟರ್ಬ್ ಆಗುತ್ತೆ ಅಲ್ಲಿ, ಆಯಿತಾ? ಮತ್ತು ನೀವು ಯೋಚಿಸಿ, ನೀವು ಚೆಕ್ ಮಾಡಿ. ಮತ್ತು ರಿಲೇಷನ್ಶಿಪ್ಪು, ಇವತ್ತಿನ ದಿನ ಒಂದು ಫಂಕ್ಷನ್ ಆಯಿತು ಅಂದರೆ, ಆಗಿನ ಕಾಲದಲ್ಲಿ ಒಂದು ಫಂಕ್ಷನ್ ಅಂದರೆ ಒಂದು ವಾರದ ಮುಂಚೆ ಎಲ್ಲರೂ ಬರೋರು, ಎಲ್ಲರೂ ಸೇರೋರು, ಒಟ್ಟಿಗೆ ನನ್ನ ಮನೆ ಅಂತ ನಿಂತ್ಕೊಂಡು ಮಾಡೋರು, ಕೂಡ್ತಾ ಇದ್ವಿ, ಒಟ್ಟಿಗಿರ್ತಾ ಇದ್ವಿ. ಅದೇ ಇವತ್ತಿನ ದಿನ ನಾವು ಫಂಕ್ಷನ್ ಅಂತ ಅಂದಾಗ ನಾವು ಯಾರು ಒಟ್ಟಿಗಿರಲ್ಲ, ಯಾರ್ದೋ ಥರ್ಡ್ ಪಾರ್ಟಿ ಮನೆಗೆ ಬಂದಂಗೆ ಬರ್ತೀವಿ ಬರ್ತೀವಿ ಹೋಗ್ತೀವಿ, ಬರೀ ಫೋಟೋ ಹಿಡ್ಕೊಂಡ್ಬಿಡೋದು ಹೋಗೋದಷ್ಟೇ, ನಾವು ಜೊತೆಗಿದ್ದೀವಿ ಅಂತ ತೋರಿಸ್ಕೊಳ್ಳೋದು, ಓಕೆನಾ? ಜೊತೆಗಿರಲ್ಲ ಲಿಟ್ರಲ್ ಆಗಿ. ಫಂಕ್ಷನ್ ಅಂತ ಬಂದಾಗ ಎಲ್ಲ ಜೊತೆ ಜೊತೆ ಹಿಂಗೆ ನಿಂತ್ಕೊಂಡ್ಬಿಟ್ಟು ಡ್ರೆಸ್ ಸ್ಯಾರಿ ಹಾಕೊಂಡು ಫೋಟೋ, ಆಮೇಲೆ ಒಬ್ರಿಗೊಬ್ರಿಗೂ ಹೊಂದಾಣಿಕೆನೇ ಇರೋದಿಲ್ಲ, ಕ್ಲೋಸ್ನೆಸ್ ಇರಲ್ಲ. ಯಾಕೆ ಅಂತಂದರೆ ಅದು ರಿಲೇಷನ್ಶಿಪ್ ಸೆಂಟರ್ ಬರುತ್ತೆ, ಆಯಿತಾ? Family and relationship center, husband and wife relationship center ಕೂಡ. ಅಲ್ಲೇನಾಗುತ್ತೆ, ಇವಾಗ ಹಸ್ಬೆಂಡ್ ಆ್ಯಂಡ್ ವೈಫ್ ಎಷ್ಟು ಜನ ಒಟ್ಟಾಗಿದ್ದಾರೆ ಹೇಳಿ? ಆಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಒಟ್ಟಾಗೆ ಇದ್ರಲ್ವಾ? ಡೇಟ್ ಆಫ್ ಬರ್ತ್ ನೋಡ್ತಾ ಇರಲಿಲ್ಲ, ಅಸ್ಟ್ರಾಲಜಿ ನೋಡ್ತಾ ಇರಲಿಲ್ಲ. ಸೊ ಒಟ್ಟಾಗಿ ಇದೆಲ್ಲ ನಾವು ಯೋಚಿಸ್ಬೇಕಾಗಿ ಬರುತ್ತೆ. ನಾವು ಸುಮ್ಮನೆ ಯಾರೋ ಏನು ಹೇಳಿದ್ರು ಅಂತ ಬ್ಲೈಂಡಾಗಿ ನಂಬಕ್ಕಿನ್ನ ನಾವು ಒಂದು ಎನರ್ಜಿನ ನಾವು ಇಂಪ್ಲಿಮೆಂಟ್ ಮಾಡಿದಾಗ ಅದು ಕರೆಕ್ಟಾಗಿ ನಮಗೆ ವರ್ಕ್ ಆಗ್ತಿದ್ಯಾ ಅಂತ ನಾವು ಯೋಚಿಸ್ಬೇಕಾಗಿ ಬರುತ್ತೆ. ಸೊ ಇವತ್ತು ಇವತ್ತು ಪ್ರತಿಯೊಂದು ಮನೇಲೂ ಹಸ್ಬೆಂಡ್ ಆ್ಯಂಡ್ ವೈಫ್ ಒಟ್ಟಾಗಿದ್ದಾರೆ ಅಂದರೆ ದೊಡ್ಡ ವಿಷಯ ಅವ್ರಿಗೆಲ್ಲ. ಆಗಿನ ಕಾಲದಲ್ಲಿ ಏನಾಗಿತ್ತು, ಎಲ್ಲೋ ನೂರಲ್ಲಿ ಸಾವಿರಕ್ಕೊಬ್ರಿಗೆ ಮಾತ್ರ ಆ ಪ್ರಾಬ್ಲಮ್ಸ್ ಬರ್ತಾ ಇತ್ತು. ಯಾಕಂದರೆ ಅವ್ರ ಮನೇಲಿ ಏನು ಟ್ಯಾಂಕ್ ಇರಲಿಲ್ಲ ಅವಾಗ. ಸೌತ್ ವೆಸ್ಟಲ್ಲಿ ಯಾರು ಟ್ಯಾಂಕ್ ಇಡ್ತಾ ಇರಲಿಲ್ಲ. ರಿಲೇಷನ್ಶಿಪ್ ಚೆನ್ನಾಗಿತ್ತು ಎಲ್ಲಾರ್ದು. ಮನೆ ಎಷ್ಟು, ಒಂದು ಮನೇಲಿ ಐವತ್ತು ಜನ ನೂರು ಜನ ಇರೋರಲ್ಲ, ಈಗ ಯಾಕಿರಲ್ಲ ಪೇಷನ್ಸ್? ಕಾಲ ಬದಲಾಯಿತು. ಸೊ ನಾವು ಈ ರೀತಿಯಾದ ಎನರ್ಜಿ ಡಿಸ್ಟರ್ಬೆನ್ಸ್ ಮಾಡ್ಕೊಳ್ತೀವಿ. ಕಾಲ ಬದಲಾದಂಗೆ ನಮ್ಮ ಮನೆ ಎನರ್ಜಿನೂ ನಾವು ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ರಿಲೇಷನ್ಶಿಪ್ ಹಾಳಾಗ್ತಿದೆ. ನೀವೇನಾದರೂ ಫ್ಯೂಚರ್ ಮನೆ ಕಟ್ತಾ ಇದ್ದೀನಿ ಮನೆ ಕಟ್ತೀನಿ ಅಂದರೆ ದಯವಿಟ್ಟು ಅಲ್ಲಿ ಹೈಟ್ ಮಾಡ್ಕೊಳ್ಳಿ. ಹೈಟ್ ಮಾಡ್ಕೊಳ್ಳೋದ್ರಿಂದ ಅಲ್ಲಿ ಏನಾಗುತ್ತೆ, ಎನರ್ಜಿ ಹೈಟ್ ಆಗೋದ್ರಿಂದ ನಿಮಗೆ ನೈಋತ್ಯ ಅನ್ನೋದು ನಮ್ಮ ಒಂದು ಮನೆಯನ್ನು ಕಾಯ್ತಾರೆ ಅಂತ ಒಂದು ಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ನೈಋತ್ಯ ಅನ್ನೋರು ಒಂದು ದೇವತೆ ನಮ್ಮ ಮನೆಯನ್ನು ನೈಟ್, ಅದು ನೈಟ್ ಎನರ್ಜಿ ಆಕ್ಟಿವೇಟ್ ಆಗಿರುತ್ತೆ ಸೌತ್ ವೆಸ್ಟಲ್ಲಿ. ಆ ಎನರ್ಜಿ ನಮ್ಮ ಮನೆಯನ್ನು ಕಾಪಾಡುತ್ತೆ, ನಮ್ಮ ವಸ್ತು, ನಮ್ಮ ಅಸೆಟ್ ಆಗಿರ್ಬೋದು, ನಾವು ಮಲಗಿರೋ ಜಾಗನ ಕಾಪಾಡಿ ನಮಗೆ ಪ್ರೊಟೆಕ್ಷನ್ ಕೊಡ್ತಾರೆ ಅನ್ನೋದು ಹೇಳಲಾಗುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಹೈಟ್ ಮಾಡಿ ಅಂತ ಹೇಳಿದ್ರು ಬಿಟ್ಟರೆ ವಾಟರ್ ಟ್ಯಾಂಕ್ ಇಡಿ ಅಂತ ಯಾರೂ ಹೇಳಿಲ್ಲ. ಸೊ ನೀವು ಮಾಡೋರು ಏನಾದರೂ ಇದ್ದರೆ, ನಾನು ಮನೆಗಳಲ್ಲಿ ನೋಡಿದ್ದೀನಿ, ಸೊ ವಾಟರ್ ಟ್ಯಾಂಕ್ ಇಟ್ಟೋರು ಇಟ್ಟೋರು ನೈಂಟಿ ನೈನ್ ಪರ್ಸೆಂಟ್ ಎಲ್ಲರ ಮನೇನೂ ರಿಲೇಷನ್ಶಿಪ್ ಪ್ರಾಬ್ಲಮ್, ಫಿನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಆಯಿತಾ? ಸೊ ಇನ್ಮೇಲೆ ಮನೆ ಕಟ್ಟೋರು ನೀವೇನು ಮಾಡಿ, ಅದೇ ಹೈಟಿಗೆ ತೊಗೊಂಡು ಸ ವೆಸ್ಟಲ್ಲಿ ಇಡಿ ವಾಟ್ರು, ವರುಣ ಸೌತಲ್ಲಿ ಇಡಬೇಡಿ ಟ್ಯಾಂಕ್ ಕೂಡ, ವೆಸ್ಟಲ್ಲಿ ಇಡಿ. ವೆಸ್ಟಲ್ಲಿ is a water zone ಅಲ್ವಾ, ವರುಣ ಇರೋ ಜಾಗ, ಮಳೆ ಇರೋ ಜಾಗ, ಅಲ್ಲಿ ಕರೆಕ್ಟಾಗಿ ಇಡಿ. ಹಂಗೆ ಮಾಡಿ ಖಂಡಿತ ನಿಮಗೆ ಚೇಂಜಸ್ ಕಾಣೇ ಕಾಣುತ್ತೆ, ಒಳ್ಳೆ ರಿಲೇಷನ್ಶಿಪ್ ಆಗಿ ದುಡ್ಡು ನಿಲ್ಲುತ್ತೆ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಸೊ ನಿಮಗೇನಾದರೂ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ, ಹೌದು ಕರೆಕ್ಟ್ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ಚಾನೆಲ್ನ ದಯವಿಟ್ಟು ಈ ರೀತಿ ಇನ್ಫಾರ್ಮೇಷನ್ ಕೊಡ್ತಾನೆ ಇರ್ತೀನಿ. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ವಾಸ್ತು ರಿಲೇಟೆಡ್ ಇನ್ಫಾರ್ಮೇಷನ್ ಬೇಕು, ಕನ್ಸಲ್ಟೇಷನ್ ಬೇಕು, ವಿಸಿಟ್ ಮಾಡಬೇಕಿತ್ತು ಅಂದರೆ ಕೆಳಗಡೆ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ಖಂಡಿತ ನಾವು ಮಾಡಿಕೊಡ್ತೀವಿ. ಸೊ ಧನ್ಯವಾದಗಳು.